ಎಸ್.ಐ.ಓ ಇಳಕಲ್ ವತಿಯಿಂದ ಇಂದು ನಗರದ ಇಬ್ರಾಹಿಂ ಮಸ್ಜಿದ್ ಆವರಣದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಆಯಾ ಶಾಲಾ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದ ನಗರದ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸತ್ಕರಿಸಲಾಯಿತು.
ಅಂದಾಜಿ 12. ಅದಕ್ಕಾಗಿ ವಿದ್ಯಾರ್ಥಿಗಳಾದಂಥವರು ಆ ಗುರಿ
ಈ ಸಂದರ್ಭದಲ್ಲಿ ಚಿತ್ತರಗಿ ಸಂಸ್ಥಾನ ಮಠದ ಶ್ರೀ ಗುರು ಮಹಾಂತ ಸ್ವಾಮಿಗಳು ಮತ್ತು ನಗರದ ಶಿಕ್ಷಣ ಪ್ರೇಮಿ ಶ್ರೀ ವೆಂಕಟೇಶ್ ಸಾಕಾ, ಎಸ್.ಐ.ಓ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಪೀರ್ ಲಟಗೇರಿ, ಜಮಾಅತೆ ಇಸ್ಲಾಮಿ ಹಿಂದ್ ಸ್ಥಾನೀಯ ಅಧ್ಯಕ್ಷರಾದ ಸಯೀದ್ ಅಹಮದ್ ಕೊತ್ವಾಲ್, ವಲಯ ಸಂಚಾಲಕ ಮೆಹಬೂಬ್ ಆಲಂ ಬಡಗನ್ ಹಾಗೂ ಎಸ್.ಐ.ಓ ಸ್ಥಾನೀಯ ಅಧ್ಯಕ್ಷರಾದ ಆಸಿಫ್ ಹುಣಚಗಿ, ಎಸ್.ಐ.ಓ ಸದಸ್ಯರು, ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿ ಪೋಷಕರು ಉಪಸ್ಥಿತರಿದ್ದರು.
ಅಂದಾಜಿ 12. ತಗೊಂಡಾರೋ ಅವರೆಲ್ಲ ವಿದ್ಯಾರ್ಥಿ ಎಲ್ಲ ಧರ್ಮದವರಿಗೂ ಮಾಡ್ತಕ್ಕಂಥ ಒಂದು ಆಲೋಚನೆಯನ್ನು ಮಾಡಿದ್ದೇನೆ ಐತಲ್ಲ, ಇದೊಂದು ಸೌಹಾರ್ದತೆಯನ್ನು ತರುವಂಥ ಒಂದು ಕೆಲಸ.
ವರದಿ ನಬಿ ಹುಣಚಗಿ, janadhvani Kannada news, Ilkal.
ಅದಕ್ಕಾಗಿ ಇದು ನಮ್ಮ ಯಂಗ್ ಪೀಪಲ್ ಇದರಲ್ಲಿ ಇಂಥ ಉತ್ತಮವಾದಂಥ ಆಲೋಚನೆ ಬಂದದ್ದೇನೈತಲ್ಲ, ಒಂದು ದೊಡ್ಡ ಬೆಳವಣಿಗೆ ಅಂತ ನನಗನ್ನಿಸ್ತದೆ. ಅದಕ್ಕೆ ಈ ಬೆಳವಣಿಗೆ ಇಡೀ ದೇಶದ ತುಂಬ ಈ ಬೆಳವಣಿಗೆ ನಮ್ಮ ಇಳಕಲ್ ನಗರದಿಂದನೇ ಶುರು ಆಗಲಿ ಅಂತ ಹೇಳಿ, ಮತ್ತು ಇವತ್ತೇನು ವಿದ್ಯಾರ್ಥಿಗಳು ತಾವೇನು ಆ ವಿದ್ಯಾರ್ಥಿಗಳ ಜೀವನಕ್ಕೆ, ಬಡ ವಿದ್ಯಾರ್ಥಿಗಳಿಗೆ ನಮ್ಮ ಭಾಗದಲ್ಲಿ ಅತ್ಯಂತ ಆಧಾರವಾದಂಥವ್ರು, ಬಡ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಎಲ್ಲ ಬಡ ಜನರಿಗೆ ಕಷ್ಟದಲ್ಲಿ ಆಧಾರವಾಗ್ತಕ್ಕಂಥವ್ರು ನಮ್ಮ ವೆಂಕಟೇಶ್ ಸಾಕ ಅವರು. ಅವ್ರಿಗೆ ಎಲ್ಲರೂ ಬಾಬಾ ಬಾಬಾ ಅಂತ ಕರೀತಾರೆ. ಯಾಕೆ ಬಾಬಾ ಅಂದ್ರೆ ತಂದೆ ಅಂತ. ಎಲ್ಲರನ್ನೂ ಸಲುವ ಅಷ್ಟೊಂದು ವಿಶಾಲ ಹೃದಯದವರು ನಮ್ಮ ವೆಂಕಟೇಶ್ ಸಾಕ ಅವರು. ಎಲ್ಲ ಅನೇಕ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರು ಸಹಾಯವನ್ನು ಮಾಡಿದಂಥವ್ರು. ಅದಕ್ಕಾಗಿ ಅವರು ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಇಲ್ಲೇನು ವಿದ್ಯಾರ್ಥಿಗಳು ತಾವು ಅದಿರಿ, ತಾವು ಕೂಡ ಇದೇ ಸ್ವಭಾವವನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಎಲ್ಲ ಬಡ ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರ ಕಷ್ಟ ಕಾಲದಲ್ಲಿ ಸಹಾಯವನ್ನು ಮಾಡುವಂಥ ಶಕ್ತಿಯನ್ನು ಪಡ್ಕೋಬೇಕು ಅನ್ನೋದು ಮುಖ್ಯ. ಅದರ ಜೊತೆಗೆ ಸಹಾಯವನ್ನು ಮಾಡುವಂಥ ಮನಸ್ಸನ್ನು ಹೊಂದಬೇಕು ಅನ್ನೋದು ಬಹಳ ಮುಖ್ಯ. ಎಷ್ಟು ಮಂದಿಗೆ ಶಕ್ತಿ ಐತಿ ಅದರ ಮನಸ್ಸು ಇರಂಗಿಲ್ಲ. ಭಾಳ ಮಂದಿ ಶಕ್ತಿ ಐತಿ, ಆದ್ರ ಮನಸ್ಸು ಕೆಲವೇ ಜನರಿಗೆ ಐತಿ. ಅದಕ್ಕೆ ಯಾವ ಮನಸ್ಸನ್ನು ಹೊಂದಿರ್ತಾರೋ ಅವರು ವಿಶಾಲವಾಗಿ ಅವ್ರ ವ್ಯಕ್ತಿತ್ವ ಇಡೀ ದೇಶ ತುಂಬ, ಸಮಾಜ ತುಂಬ ಬೆಳಿತೈತಿ. ಅವರು ಸಮಾಜದಲ್ಲಿ ಜನರ ಮನಸ್ಸಿನಲ್ಲಿ ಉಳಿತಾರೆ. ಅದಕ್ಕಾಗಿ ಇವತ್ತು ಆ ಒಂದು ವಿದ್ಯಾರ್ಥಿಗಳೇನೈತಲ್ಲ ಇಂಥ ಮನೋಭಾವನೆಯನ್ನು ಹೊಂದಬೇಕು. ಮತ್ತು ಏನು ವಿದ್ಯಾರ್ಥಿಗಳು ಹೆಚ್ಚು ಮಾರ್ಕ್ಸ್ ತೊಗೊಂಡು ನೀವು ಪಾಸಾಗಿರಿ, ಅದನ್ನು ಇದೇ ರೀತಿಯಾದಂಥ ಅಭ್ಯಾಸವನ್ನು ಮುಂದುವರಿಸ್ರಿ. ಮತ್ತು ನಿಮಗೊಂದು ಗುರಿ ಇರಲಿ, ಸ್ಪಷ್ಟವಾದಂಥ ಗುರಿ ಇರಲಿ, ಎಂಬಿಗ್ಯೂಟಿ ಒಳಗೆ ಇರಬೇಡ್ರಿ. ಅದನ್ನು ಮಾಡಲಿ ಇದನ್ನು ಮಾಡಿ, SSLC pass ಆಯ್ತು, ಸೈನ್ಸ್ ಮಾಡಲಿ, ಕಾಮರ್ಸ್ ಮಾಡಲಿ, ಸೈನ್ಸ್ ಮಾಡಲಿ, ಕಾಮರ್ಸ್ ಮಾಡಲಿ, ಈ ದ್ವಂದ್ವದಲ್ಲಿ ಇರಕ್ಕೆ ಹೋಗ್ಬೇಡ್ರಿ. ನಾ ಏನು ಆಗ್ಬೇಕಂತ ಮಾಡೀನಿ, ಅದಕ್ಕೆ ಯಾವ್ದು ದಾರಿ ಐತಿ ಅದನ್ನು ಹುಡುಕೊಂಡು ಡಾಕ್ಟರ್ ಹಾಕಿರಿ, ಇಂಜಿನಿಯರ್ ಹಾಕಿರಿ, ಸೈನ್ಸ್ ತಗೊಳ್ರಿ. ಇಲ್ಲ ಅಂದ್ರೆ ನಾ CA ಹಾಕೀನಿ ಅಂದರೆ ಕಾಮರ್ಸ್ ತಗೊಳ್ರಿ. ಹಿಂಗೆ ನಾವು ಮುಂದೆ ಏನು ಆಗ್ಬೇಕು ಅನ್ನೋದನ್ನು ಗುರಿ ಇಟ್ಟುಕೊಂಡು ಈಗ ಆ ದಾರಿಯನ್ನು ತುಳಿಬೇಕಾಗತ್ತಿ. ಅದಕ್ಕಾಗಿ ಒಂದು ಸ್ಪಷ್ಟವಾದಂಥ ಗುರಿ ಇಟ್ಟುಕೊಂಡು ಮುಂದಿನ ವಿದ್ಯಾಭ್ಯಾಸಕ್ಕೆ ಸಾಗ್ರಿ. ಇವತ್ತು ಬೇಕಾದಷ್ಟು ಅಭ್ಯಾಸ ಮಾಡಲಿಕ್ಕೆ ಅನುಕೂಲತೆಗಳಿದಾವೆ. ಇಲ್ಲ ನಮ್ಮ ಶರಣರು ನೋಡಿ, ನಮ್ಮ ವೆಂಕಟೇಶ್ ಸಾಪ್ಕ ಅವ್ರ ಸಂಬಂಧಿಕರವರು, ಅವರು ಶರಣಾಗ್ಯಾರ, IAS pass ಆಗ್ಯಾರ ಅವರು. ಸುಮಾರು ಒಂದು 10-12 ವರ್ಷದಿಂದ IAS ಪಾಸಾಗಿ ಈಗ ಜಾಯಿಂಟ್ ಕಮಿಷನರ್ ಅಂತ ತಿಳ್ಕೊಂಡು ಹೇಳಿ ಹೈದರಾಬಾದಕ್ಕೆ ಅದಾರ. ನಮ್ಮ ನಗರದ ಮತ್ತು ಮೊದಲು ಅವ್ರು ಏನಾಗಿದ್ದರು ಅಂದ್ರೆ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದರು. ಅಂಥವ್ರೀಗ IAS officer ಆಗ್ಯಾರ. ಅಭ್ಯಾಸ ಮಾಡಿದರೆ ಅವರು ನೇಕಾರ ನೋಡಿದರೆ ಭಾಳ ಬಡತನದಿಂದ ಬಂದಂಥವ್ರು, ನೇಕಾರಿಕೆನ ಅವ್ರ ಮೂಲ ಉದ್ಯೋಗ. ಆದ್ರೆ ಕಷ್ಟಪಟ್ಟು ಕಲಿತ್ರೆ ನಾವೇನಾದರೂ ಆಗ್ಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ನಮ್ಮ ಜಾತಿ, ಧರ್ಮ, ಬಡತನ, ಶ್ರೀಮಂತಿಕೆ ಯಾವುದೂ ಅಡ್ಡಿ ಬರಂಗಿಲ್ಲ. ಆದ್ರೆ ಅಭ್ಯಾಸ ಮಾಡೋದೊಂದೇ ನಮ್ಮ ಕರ್ತವ್ಯ. ಅದಕ್ಕೆ ಇಲ್ಲೇ ನಮ್ಮ ನೇಕಾರ ಕಡು ಬಡತನದಲ್ಲಿ ಹುಟ್ಟಿದಂಥವ್ರು ಮತ್ತು ಇವತ್ತಿಗೂ ಅವ್ರ ತಂದೆ ತಾಯಿ ನೇಕಾರಿಕೆನ ಮಾಡ್ತಾರೆ. ಆದ್ರೆ ಇವತ್ತು ಅವ್ರ ಮಗ ಹೈದರಾಬಾದ್ ಜಾಯಿಂಟ್ ಕಮಿಷನರ್ ಆಗಿದ್ದಾರೆ, IAS ಪಾಸಾಗಿ. ಅಂದರೆ ಇದರರ್ಥ ಯಾವುದು ವಸೂಲಿ ಇಲ್ಲ, ಏನಿಲ್ಲ. ಅದು ಅದರಲ್ಲಿ UPSC exam ಅಂತೂ ವಸೂಲಿನೇ ಇರಂಗಿಲ್ಲ. ಅಲ್ಲಿ ಕೇವಲ ನಮ್ಮ ಜಾಣತನ, ನಮ್ಮ ಅಧ್ಯಯನ, ಅದ್ರ ಮೇಲಿಂದ ನಾವು ಹೋಗ್ತೀವಿ. ಅದಕ್ಕಾಗಿ ವಿದ್ಯಾರ್ಥಿಗಳಾದಂಥವ್ರು ಆ ಗುರಿಯನ್ನು ಇಟ್ಟುಕೊಂಡು ಯಾರು ಕಷ್ಟಪಡ್ತಾರೋ ಅವ್ರಿಗೆ ಸುಖ ಐತಿ, 100%. ಅದು ಜಗತ್ತಿನ ನಿಯಮ ಐತಿ. ಯಾರು ಕಷ್ಟಪಡ್ತಾರೋ ಅವ್ರ ಮುಂದೆ ಸುಖ ಐತಿ. ಕೈ ಕೆಸರಾದರೆ ಬಾಯಿ ಮೊಸರು ಐತೆ ಐತೆ ಅದು. ಆದ್ರೆ ನಾವು ಕಷ್ಟಪಡ್ಲಿಕ್ಕೆ ನಾವು ತಯಾರಿರ್ಬೇಕು. ಯಾರು ಕಷ್ಟಪಡ್ತಾರೋ ಅವ್ರು ಎಂದೂ ಉಪವಾಸ ಇರಂಗಿಲ್ಲ. ಅವ್ರಿಗೆ ದೇವರು ಅಂತೂ ತನ್ನ ಕೊಟ್ಟ ಕೊಡ್ತಾನೆ. ಈ ಒಂದು ನಂಬಿಕೆಯ ಮೇಲೆ ನಾವು ಅಭ್ಯಾಸವನ್ನು ಮಾಡಬೇಕು. ಇವರು ಫೋನ್ ಮಾಡಿಲ್ಲ ಬರಕ ಬೇಕಂದ್ರೆ.